NCIB TIMES ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ನಮ್ಗಳಿಗೆ ಹಣ ಎಷ್ಟಿದ್ರೂ ಸಾಕಾಗೋದಿಲ್ಲ, ಇನ್ನೂ ಬೇಕು ಮತ್ತೆ ಬೇಕು ಅನ್ನೋದಕ್ಕೆ ಶುರು ಆಗುತ್ತೆ. ಹಣ ಅನ್ನೋದು ಮನುಷ್ಯನ ಕೈಯಿಂದ ಎಂಥ ಕೆಲಸ ಬೇಕಾದರೂ ಮಾಡಿಸುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೊಂಡಿರ್ತೀವಿ. ಆದರೆ ಮನೆಯಲ್ಲಿ ಕೋಟಿ ಕೋಟಿ ಆಸ್ತಿ ಇದ್ರೂ ಕೂಡ ಒಬ್ಬ ಯುವಕ ಮಾತ್ರ ಎಲ್ಲವನ್ನ ತ್ಯಜಿಸಿ ಇದೀಗ ಸನ್ಯಾಸತ್ವಕ್ಕೆ ಸ್ವೀಕಾರ ಆಗಿದ್ದಾನೆ. ಅಂದಹಾಗೆ ಈ ಘಟನೆ ನಡೆದಿರುವಂಥದ್ದು ಮಲೇಷಿಯಾದಲ್ಲಿ. 45,339 ಕೋಟಿ ರೂಪಾಯಿ ಸಂಪತ್ತನ್ನು ಹೊಂದಿರುವಂಥ ಮಲೇಷಿಯಾದ ಒಬ್ಬರು ಉದ್ಯಮಿ, ಅವರ ಹೆಸರು ಆನಂದ್ ಕೃಷ್ಣನ್. ಇವರ ಏಕೈಕ ಪುತ್ರ when Azad ಸಿರಿಮ್ಯಾನು ಅನ್ನುವಂಥ ಮಗ ಇರ್ತಾನೆ. ಇದೀಗ ಆ ಒಬ್ಬ ಮಗ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿರುವಂಥದ್ದು. ಈ ಮೂಲಕ ಕೋಟಿ ಕೋಟಿ ಆಸ್ತಿಯನ್ನ ತೊರೆದು ಆ ಒಬ್ಬ ಮಗ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿರುವಂಥದ್ದು ಬಹಳನೇ ಒಂದು ರೀತಿ ಅಚ್ಚರಿಯಾದಂತಹ ಸಂಗತಿ ಅಂತಲೇ ಹೇಳಬಹುದು. ಇನ್ನು ಜಗತ್ತಿನ ಕೆಲವೇ ಕೆಲವು ಶ್ರೀಮಂತರ ಪಟ್ಟಿಯಲ್ಲಿ ಆನಂದ್ ಕೃಷ್ಣನ್ ಅನ್ನುವಂತಹ ವ್ಯಕ್ತಿ ಕೂಡ ಒಬ್ಬರಾಗಿದ್ದಾರೆ. ಮಲೇಷಿಯಾದಲ್ಲೇ ಅವರು ಮೂರನೇ ಶ್ರೀಮಂತ ಅಂತ ಕೂಡ ಹೇಳಲಾಗುತ್ತೆ. ಅವ್ರ ಮಗ when Azan ಸೆರಿಮ್ಯಾನು ಬರೋಬ್ಬರಿ 45,000 ಕೋಟಿ ಮೌಲ್ಯದ ಸಂಪತ್ತನ್ನ ನನಗೆ ಬೇಡ ಅಂತ ಹೇಳಿ ಬಿಟ್ಟು ಬಂದು ತಮ್ಮ 18ನೇ ವಯಸ್ಸಿನಲ್ಲೇ ಬೌದ್ಧ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿರುವಂಥದ್ದು ಬಹಳನೇ ಒಂದು ರೀತಿ ಆಶ್ಚರ್ಯ ಅಂತ ಕೂಡ ಅನ್ಸುತ್ತೆ. ಇನ್ನು ಮಲೇಷ್ಯಾದಲ್ಲಿ ಏಕೆ ಅಂತಾನೆ ಇವರು ಹೆಸರುವಾಸಿ ಆಗಿರುವಂಥದ್ದು. ಅಂದ್ರೆ ಎ ಮತ್ತೆ ಕೆ ಈ ಒಂದು ಹೆಸರಿನಿಂದ ಇವ್ರನ್ನ ಕರೆಯಲಾಗತ್ತೆ. ಉದ್ಯಮಿ ಆನಂದ್ ಕೃಷ್ಣನ್ ಏಕೆ ಅಂತ ಹೇಳಿದ್ರೆ ಇವರು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮ ಉದ್ಯಮವನ್ನ ಬೆಳೆಸ್ಕೊಂಡಿರುವಂತಹ ವ್ಯಕ್ತಿ. ದೂರ ಸಂಪರ್ಕ ಆಗಿರಬಹುದು, ಮಾಧ್ಯಮ ಆಗಿರಬಹುದು, ತೈಲ ಮತ್ತು ಅನಿಲ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಉದ್ಯೋಗ ಆಗಿರ್ಬೋದು, ಹಾಗೆ ಬಾಹ್ಯಾಕಾಶ ಕ್ಷೇತ್ರದಲ್ಲೂ ಕೂಡ ತಮ್ಮ ವ್ಯಾಪಾರವನ್ನ ವಿಸ್ತಾರ ಮಾಡಿರುವಂತಹ ವ್ಯಕ್ತಿ. ಆನಂದ್ ಕೃಷ್ಣನ್ ಅವರು ಟೆಲಿಕಾಂ ಕ್ಷೇತ್ರದಲ್ಲೂ ಕೂಡ ತಮ್ಮ ಹೆಗ್ಗುರುತನ್ನ ಮೂಡಿಸಿರುವಂತಹ ವ್ಯಕ್ತಿ. ಅವರ ಕಂಪನಿ ಏರ್ಸೆಲ್ ಭಾರತದ ಪ್ರಮುಖ ದೂರ ಸಂಪರ್ಕ ಕಂಪನಿ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಗೊತ್ತಿರುವಂತಹ ವಿಚಾರ. ಅಲ್ಲದೆ ಒಂದು ಕಾಲಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ಪ್ರಾಯೋಜಕರು ಕೂಡ ಇವರು ಆಗಿರ್ತಾರೆ. ಸುಮಾರು 9 ಕಂಪನಿಗಳಲ್ಲಿ ಅಪಾರವಾದಂತಹ ಹೂಡಿಕೆ ಮಾಡಿರುವಂತಹ ಆನಂದ್ ಕೃಷ್ಣನ್ ಬೌದ್ಧ ಧರ್ಮಕ್ಕೆ ಸೇರಿರುವಂತಹ ವ್ಯಕ್ತಿ. ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಿಂದ ಹೆಸರುವಾಸಿಯಾಗಿದ್ದಾರೆ. ಇನ್ನು ಬೌದ್ಧ ಧರ್ಮ, ಶಿಕ್ಷಣ, ಮಾನವೀಯ ಕಾರ್ಯಗಳಿಗೂ ಕೂಡ ಸಾಕಷ್ಟು ಬಾರಿ ಧನ ಸಹಾಯವನ್ನ ಇವರು ಮಾಡಿರ್ತಾರೆ. ಇಂತಹ ಉದ್ಯಮಿ ತಮ್ಮ ಏಕೈಕ ಪುತ್ರ when Azan ಸಿರಿಮ್ಯಾನು ಅನುವಂಶೀಯವಾಗಿ ತಮ್ಮ ಉದ್ಯಮವನ್ನ ಬೆಳೆಸ್ತಾನೆ ಅಂತ ಹೇಳಿ ಅವರು ಕೂಡ ನಂಬ್ಕೊಂಡಿರ್ತಾರೆ. ಮುಂದಿನ ನನ್ನ ಎಲ್ಲಾ ಉದ್ಯಮಗಳನ್ನ ಮಗನಿಗೆ ವಹಿಸ್ತೀನಿ ಅಂತಲೂ ಕೂಡ ಅಂದ್ಕೊಂಡಿರ್ತಾರೆ. ಆದರೆ ಇಲ್ಲಿ ಆಗಿದ್ದೇ ಬೇರೆ. ಲಂಡನ್ನಲ್ಲಿ ತನ್ನ ಒಬ್ಬರು ಸಹೋದರರೊಂದಿಗೆ ಬೆಳೆದಂತಹ ಈ ಒಬ್ಬ ವ್ಯಕ್ತಿ ಅಸಾಧಾರಣ ಭಾಷಾ ಸಾಮರ್ಥ್ಯವನ್ನು ಕೂಡ ಹೊಂದ್ಕೊಂಡಿರ್ತಾರೆ. 8 ಭಾಷೆಗಳಲ್ಲಿ ಈತ ಮಾತನಾಡುವಂಥ ಸಾಮರ್ಥ್ಯವನ್ನು ಕೂಡ ಹೊಂದಿರ್ತಾನೆ.
ಕೋಟಿ ಡಾಲರ್ ಸಂಪತ್ತನ್ನ ತೊರೆದು ಸನ್ಯಾಸತ್ವವನ್ನ ಸ್ವೀಕಾರ ಮಾಡುವಂಥ ಅವರ ನಿರ್ಧಾರ ಏನಿದೆ, ಇವಾಗ ಇದು ಇಡೀ ಜಗತ್ತಿನಲ್ಲೇ ಒಂದು ರೀತಿ ಅಚ್ಚರಿಯನ್ನ ಮೂಡಿಸಿರುವಂತಹ ವಿಚಾರ. ಒಮ್ಮೆ ಸಿರಿನ್ಪ್ಯಾಹು ಥೈಲ್ಯಾಂಡ್ಗೆ ಅಂತ ಹೇಳಿ ಭೇಟಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಅವರು ಬೌದ್ಧ ಸನ್ಯಾಸತ್ವದ ಎಡೆಗೆ ಆಕರ್ಷಿತರಾಗ್ತಾರಂತೆ. ಅಲ್ಲಿ ಅವರು ತಾತ್ಕಾಲಿಕವಾಗಿ ದೀಕ್ಷೆ ಕೂಡ ಪಡೆದುಕೊಳ್ತಾರೆ. ಅಲ್ಪಾವಧಿಯ ಸನ್ಯಾಸತ್ವದ ದೀಕ್ಷೆ ಅವರನ್ನ ಸಂಪೂರ್ಣವಾಗಿ ಆಧ್ಯಾತ್ಮ ಜೀವನದತ್ತ ನಡೆಸುವಂತೆ ಮಾಡಿರುವಂತಹ ವಿಚಾರ. ಕಳೆದ 2 ದಶಕಗಳಿಂದ ಸಿರಿಪ್ಯಾನು ಸನ್ಯಾಸತ್ವ ಜೀವನಕ್ಕೆ ತಮ್ಮನ್ನ ತಾವು ಸಮರ್ಪಿಸ್ಕೊಂಡ್ಬಿಟ್ಟಿದ್ದಾರೆ. ಸದ್ಯ ಥೈಲ್ಯಾಂಡ್ನ ಮಯನ್ಮಾರ್ ಗಡಿಯಲ್ಲಿರುವಂತಹ ಡಿಟಾವೋದಮ್ ಮಠದ ಮಠಾಧಿಪತಿಗಳು ಕೂಡ ಆಗಿರುವಂಥದ್ದು ಸಿರಿಪ್ಯಾನು ಥೇರವಾಡ ಬೌದ್ಧ ಸಂಪ್ರದಾಯವನ್ನ ಇದೀಗ ಅನುಕರಣೆಯನ್ನ ಮಾಡ್ತಿದ್ದಾರೆ. ಮಿಲಿಯನ್ ಡಾಲರ್ ವ್ಯವಹಾರವನ್ನ ಮುನ್ನಡೆಸುವ ಬದಲಾಗಿ ಕಳೆದ 20 ವರ್ಷಗಳಿಂದ ಸರಳವಾಗಿ ಸನ್ಯಾಸತ್ವದ ಜೀವನವನ್ನ ನಡೆಸ್ತಾ ಇರುವಂಥದ್ದು. ಅವರು ತಮ್ಮ ಅನುಯಾಯಿಗಳಿಗೆ ಶಾಂತಿ, ಸಮಾಧಾನ, ಆಂತರಿಕ ಶಾಂತಿಯನ್ನ ಬೋಧಿಸ್ತಾ ಇದ್ದಾರೆ. ಅವರ ಸನ್ಯಾಸಿ ಜೀವನದ ಹೊರತಾಗೂ ಕೂಡ ತಮ್ಮ ತಂದೆಯನ್ನ ಆಗಾಗ ಹೋಗಿ ಭೇಟಿ ಕೂಡ ಮಾಡಿ ಬರ್ತಾರಂತೆ. ಸಿರಿಪ್ಯಾನು ತಾಯಿ ಥೈಲ್ಯಾಂಡ್ನ ಮೋವುಜಾರುಗ್ಜೆ ಸುಂಪ್ರಿದ ಬಕ್ರಬನ್ ಅನ್ನುವಂಥ ಥೈಲ್ಯಾಂಡ್ನ ರಾಜಮನೆತನದವರು ಕೂಡ ಆಗಿರ್ತಾರೆ. ಸಿರಿಪ್ಯಾನು ಎಲ್ಲವನ್ನ ತ್ಯಜಿಸಿ ಸನ್ಯಾಸತ್ವವನ್ನ ಸ್ವೀಕಾರ ಮಾಡಿ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇರುವಂಥದ್ದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.